ಎ.ಎನ್.ಸಿ.ಸಿ.ಮೈದಾನದಲ್ಲಿ ಸಿಂಧನೂರು ತಂಡಕ್ಕೆ ಭರ್ಜರಿ ಜಯ. ನಾರಾಯಣಪುರದಲ್ಲಿ ನಡೆದ ಎ.ಎನ್.ಸಿ.ಸಿ.ಮೈದಾನದಲ್ಲಿ ಶುಕ್ರವಾರ ಸ್ಥಳೀಯ ರಾಜೀವ್ ಗೌಡ ಅಭಿಮಾನಿ ಬಳಗದ ವತಿಯಿಂದ ಮಾಜಿ ಸಚಿವ ರಾಜೀವ್ ಗೌಡ ಹಾಗೂ ಅವರ ಸಹೋದರ ಬಬ್ಲು ಗೌಡ ಅವರ ಜನ್ಮದಿನ ನಿಮಿತ್ತ ನಡೆದ ಟೂರ್ನಿಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ರಾಜೀವ್ ಗೌಡ ಹಾಗೂ ಆಯೋಜಕರು ಆರ್ಟಿಜೆ ಚಾಲೆಂಜರ್ಸ್ ವಿನ್ನರ್ಸ್ ಟ್ರೋಫಿ ಹಾಗೆ ಎರಡು ಲಕ್ಷ ಎಂಬತ್ತು ಸಾವಿರ ನಗದು ಹಣವನ್ನು ಪ್ರತೀಕ್ ಲೆವೆಲ್ ಸಿಂಧನೂರು ತಂಡ ಫ್ರಾಂಚೈಸಿ ರಾಮನಗೌಡ ಪ್ರಥಮ ಬಹುಮಾನ ಕೊಡುಗೆ ಎಸ್ಪಿ ದಯಾನಂದ ಮಾಲೀಕರು ಡಿಎಸ್ ಮ್ಯಾಕ್ಸ್ ಬೆಂಗಳೂರು ನೀಡಿದ್ದಾರೆ. ಹಾಗೂ ದ್ವಿತೀಯ ಬಹುಮಾನವನ್ನ ಬಿಎಸ್ ಹಳ್ಳಿಕೋಟಿ ಒಂದು ಲಕ್ಷ ನಲವತ್ತು ಸಾವಿರ ನೀಡಿದ್ದಾರೆ. ಅದನ್ನ ಎಫ್ಎಂ ಹನ್ನೊಂದು ಹೊಸಪೇಟೆ ತಂಡದ ಫ್ರಾಂಚೈಸಿ ಕ್ಯಾಪ್ಟನ್ಗೆ ರನ್ನರ್ ಟ್ರೋಫಿ ಹಾಗೂ ನಗದನ್ನ ಹಣ ವಿತರಿಸುವ ಮೂಲಕ ಉಭಯ ತಂಡಗಳಿಗೆ ಹಾರೈಸಿದ್ದಾರೆ. ಇದೇ ವೇಳೆ ಟೂರ್ನಿಯ ಮೂರು ನಾಲ್ಕನೇ ಸ್ಥಾನ ಗಳಿಸಿದ ತಂಡಗಳ ಫ್ರಾಂಚೈಸಿಗಳಿಗೆ ಟ್ರೋಫಿ ಹಾಗೂ ನಗದು ಹಣ ನೀಡಲಾಯಿತು. ಉತ್ತಮ bowler, batsman, best fielder, hat-trick wicket ಸೇರಿ ಉತ್ತಮ ತಂಡಕ್ಕೆ ಆಯೋಜಕರು ಪ್ರಶಸ್ತಿ, ನಗದು ಬಹುಮಾನ ವಿತರಿಸಿದ್ದಾರೆ. ಮೊದಲು ಟಾಸ್ ಸೋತು ಬ್ಯಾಟಿಂಗ್ ಇಳಿದ ಸಿಂಧನೂರು ತಂಡ ನಿಗದಿತ ಹದಿನಾರು ಓವರ್ಸ್ನಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಮೂವತ್ತೈದು ರನ್ ಪಡೆದಿತು. ನಂತರ ಬ್ಯಾಟಿಂಗ್ಗೆ ಇಳಿದ ಹೊಸಪೇಟೆ ತಂಡ ಹದಿನಾರು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಹದಿನೇಳು ರನ್ ಗಳಿಸಿ ಶಕ್ತವಾಗಿ ಸೋಲೊಪ್ಪಿಕೊಂಡು ರನ್ನರ್ ಟ್ರೋಫಿಗೆ ತೃಪ್ತಿಪಟ್ಟಿತು. ಗ್ರಾಮೀಣ ಭಾಗದಲ್ಲಿ ನಾರಾಯಣಪುರದ ಅಭಿಮಾನಿಗಳು ಯಶಸ್ವಿಯಾಗಿ ಆರ್ಟಿಜೆ ಕ್ರಿಕೆಟ್ ಟೂರ್ನಿ ಆಯೋಜಿಸುತ್ತಿರುವುದು ಶ್ಲಾಘನೀಯ. ಈ ಟೂರ್ನಿಮೆಂಟ್ನಲ್ಲಿ ದೇಶದ ವಿವಿಧ ರಾಜ್ಯಗಳ ರಾಷ್ಟ್ರ ಮಟ್ಟದಲ್ಲಿ ಮಿಂಚುವ ಸ್ಟಾರ್ ಕ್ರಿಕೆಟ್ ಆಟಗಾರರು ಪಾಲ್ಗೊಂಡಿರುವುದು ಹೆಮ್ಮೆಯ ವಿಷಯ ಎಂದು ಮಾಜಿ ಸಚಿವರು ನರಸಿಂಹ ನಾಯಕ ಮಾತನಾಡಿದ್ದಾರೆ. ಜೊತೆಗೆ ಶ್ರೀ ನರಸಿಂಹ ನಾಯಕ ರಾಜುಗೌಡ ಅಭಿಮಾನಿಗಳ ಸಂಘದಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ರಾಜ ಹನುಮಂತ ನಾಯಕ, ಬಬ್ಲುಗೌಡ, ರಾಜ ಕುಶಾಲನಾಯಕ, ಜಹಗೀರ್ದಾರ, ಸಿದ್ದನಗೌಡ ಕರಿಬಾವಿ, ಡಾಕ್ಟರ್ ಬಿಎಂ ಹಳ್ಳಿಕೋಟಿ, ಬಿಎನ್ ಪೊಲೀಸ್ ಪಾಟೀಲ್, ಮಲ್ಲು ನವಲಗುಡ್ಡ, ಸಂಗನಬಸ್ಸು ಚಟ್ಟೇರ್, ಆಂಜನೇಯ ದೊರೆ, ರಮೇಶ್ ಕೋಳೂರ್, ಶಿವು ಬಿರಾದಾರ, ರಮೇಶ ಗೌಡರ, ಯಂಕಪ್ಪ ರೋಡಲಬಂಡ, ಮುತ್ತು ಕಬಟರ, ಗೌಡಪ್ಪ ಮಂಜು ಹಾದಿಮನಿ, ನರ್ಸಪ್ಪ ಲಕ್ಷ್ಮಣ ನಾಯ್ಕ, ಗೌಡಪ್ಪ ಗೌಡ ದೇವಲಮಡ್ಡಿ, ಜಟ್ಟಿಪ್ಪ ಗೋಳಸಂಗಿ ಸೇರಿ ವಿವಿಧ ತಂಡಗಳ ಕ್ರಿಕೆಟ್ ಆಟಗಾರರು, ಕ್ರೀಡಾಭಿಮಾನಿಗಳು, ರಾಜುಗೌಡ ಅಭಿಮಾನಿಗಳು ಇದ್ದರು. ಇದೇ ಸಂದರ್ಭದಲ್ಲಿ ಕಲಾವಿದ ಕರಿಬಸವ ಕನ್ನಡದ ಹಿಟ್ ಚಲನಚಿತ್ರ ಗೀತೆಗಳನ್ನು ಹಾಡಿ ನೆರೆದಿದ್ದ ಕ್ರೀಡಾಭಿಮಾನಿಗಳನ್ನು ರಂಜಿಸಿದ್ದಾರೆ. ವರದಿ ಕ್ಯಾಮರಾಮನ್ ಲಾಲಾ ಸಿಂಗ್ ರಾಥೋಡ್ ಜೊತೆ ಶಿವು ರಾಥೋಡ್.